ನಮಸ್ಕಾರ, S R Shetty ಕಿಚನ್ಗೆ ಸ್ವಾಗತ. ಎರಡು ಬಗೆಯ ಕಡುಬು ಮಾಡೋದು ಹೇಗೆ ನೋಡೋಣ.
ಹವೆ ಕಡುಬು ಮೊದಲಿಗೆ ನಾವು ಒಂದು ಹಿಟ್ಟನ್ನ ಮಾಡ್ಕೋಬೇಕು. ಫಸ್ಟಿಗೆ ಆ ಹಿಟ್ಟು ಮಾಡ್ಕೊಂಬಿಡೋಣ. ಅದಕ್ಕೆ ಬೇಕಾದದ್ದು ಪದಾರ್ಥಗಳು: ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು, ಚಿಟಿಕೆ ಉಪ್ಪು, ಒಂದು ಸ್ಪೂನಷ್ಟು ಮೈದಾ, ಒಂದು ಕಾಲು ಕಪ್ನಷ್ಟು ನೀರು, ಸ್ವಲ್ಪ ತುಪ್ಪ. ಫಸ್ಟ್ ಅದು ಮುದ್ದೆ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಒಂದು ಪಾತ್ರೆಗೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಬೇಗ ಆಗಲಿ ಅಂತೇಳಿ. ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ, ಚಿಟಿಕೆ ಉಪ್ಪು. ಈ ಅಕ್ಕಿ ಹಿಟ್ಟಿಗೆ ಮೈದಾ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಮುಚ್ಚಿಬಿಟ್ಟು ನೀರು ಕುದಿಯೋಕೆ ಬಿಡೋಣ. ನೋಡಿ, ನೀರು ಕುದಿ ಬರ್ತಾ ಇದೆ. ಇದಕ್ಕೇನೆ ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣ. ಇದನ್ನ ಬಿಟ್ಟು ಮೂರಿಂದ ಐದು ನಿಮಿಷ ಸಣ್ಣ ಉರಿಲಿ ಬೇಯಿಸ್ಕೊಳ್ಳೋಣ ಇದನ್ನು. ಈ ಮುದ್ದೆ ಬಂದು ನಿಮಗೆ ಖಾರ ಕಡುಬುಗೂ ಇದೇ ಬರುತ್ತೆ ಮೇಲೆ ಲೇಯರ್ಗೆ, ಮತ್ತು ಸಿಹಿ ಕಡುಬುಗೂ ಇದೇ ಬರುತ್ತೆ. ಎರಡಕ್ಕೂ ಇದೇ ಥರ ಮೆಥಡ್ ಮಾಡ್ಕೋಬೇಕು. ಈಗಿದು ಐದು ನಿಮಿಷ ಆಗಿದೆ, ಒಲೆ ಆಫ್ ಮಾಡ್ಕೊಳ್ಳೋಣ. ಈಗಿದೆ ಬಿಸಿಲಿ ಹಾಗೆ ಐದು ನಿಮಿಷ ಬಿಡೋಣ ಮುಚ್ಚಿಬಿಟ್ಟು. ಇದು ಸ್ವಲ್ಪ ತಣ್ಣಗಾಗೋಳಗಡೆಗೆ ಸಿಹಿ ಕಡುಬಿಗೆ ಹೂರಣ ಮಾಡ್ಕೊಳ್ಳೋಣ. ಒಂದು ಕಪ್ನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಅರ್ಧ ಕಪ್ನಷ್ಟು ಬೆಲ್ಲ, ಏಲಕ್ಕಿ ಪುಡಿ, ಹುರಿದು ಪುಡಿ ಮಾಡಿರುವಂತಹ ಗಸಗಸೆ, ಸ್ವಲ್ಪ ತುಪ್ಪ. ಇದನ್ನ ಹುರ್ಕೋಬೇಕಾಗತ್ತೆ. ಫಸ್ಟಿಗೆ ಹುರ್ಕೊಳ್ಳೋಣ, ಹೂರಣ ಮಾಡ್ಕೊಳ್ಳೋಣ. ಪ್ಯಾನ್ಗೆ ಅರ್ಧ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ, ಕಾಯಿ ತುರಿ ಹಾಕೋತಾ ಇದ್ದೀನಿ, ಬೆಲ್ಲ. ಇದನ್ನು ಸ್ವಲ್ಪ ಹುರ್ಕೋಬೇಕು. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗ್ಬಿಟ್ಟು ಪಾಕ ಥರ ಆಗೋವರೆಗೂ ನಾನಿಲ್ಲಿ ಮೂರಿಂದ ಐದು ನಿಮಿಷಗಳ ಕಾಲ ಹೂರ್ಣನ ಹುರ್ಕೊಂಡಿದ್ದೀನಿ. ಒಲೆ ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಹುರಿದಿರುವಂತಹ ಕುಟ್ಟಿಟ್ಕೊಂಡಂತಹ ಗಸಗಸೆ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಇದು ತಣ್ಣಗಾಗಕ್ಕೆ ಬಿಡೋಣ. ಇದನ್ನು ಮುಚ್ಚಳ ತೆಗೆದು ಸ್ವಲ್ಪ ಹಿಟ್ಟನ್ನ ತಗೊಂಡು ಇದನ್ನು ಚೆನ್ನಾಗಿ ನಾದ್ಕೊತೀನಿ ನಾನೀಗ. ಕೈ ಒದ್ದೆ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಿರುವಾಗಲೇ ಚೆನ್ನಾಗಿ ನಾದ್ಕೋಬೇಕು, ಆವಾಗಲೇ ಕಡುಬು ಚೆನ್ನಾಗಿ ಬರೋದು.
ಈಗ ಇದರಿಂದ ಉಂಡೆಗಳು ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಕಡುಬು ಬೇಕೋ ಆ ಸೈಜ್ಗೆ ಉಂಡೆಗಳು ಮಾಡ್ಕೊಳ್ಳೋದು. ನೋಡಿ, ಉಂಡೆಗಳು ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೀಗ ಪ್ರೆಸ್ ಮಾಡಿಕೊಂಡು ಕಡುಬು ಮಾಡ್ಕೊಳ್ಳೋಣ. ನಾನಿಲ್ಲಿ ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಪೂರಿ ಪ್ರೆಸರ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ನೀವು ಲಟ್ಸ್ಕೊಂಡು ಕೂಡ ಮಾಡ್ಕೋಬೋದು. ಇದ್ರ ಮಧ್ಯೆ ಒಂದು ಕವರ್ ಇಟ್ಕೊಂಡು ಕವರಿಗೆ ಸ್ವಲ್ಪ ನಾನು ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಗ್ರೀಸ್ ಮಾಡ್ಕೊಂಡಿದ್ದೀನಿ. ಆಗಲೇ ಮುದ್ದೆ ಮಾಡ್ಕೊಂಡು ಉಂಡೆ ಮಾಡ್ಕೊಂಡಿದ್ವಲ್ಲ, ಅದನ್ನ ಇಟ್ಬಿಟ್ಟು ಮೇಲೆ ಕವರ್ ಹಾಕ್ಬಿಟ್ಟು ಸ್ವಲ್ಪನೇ ಪ್ರೆಸ್ ಮಾಡಬೇಕು. ದಪ್ಪದಾಗಿರಬೇಕು ಇದು ಹಾಳೆ. ನೋಡಿ, ಈಗ ಇದಾಗಿದೆ. ಈಗ ಇದನ್ನು ನಾವು ತಗೊಂಡು ಕರ್ಜಿಕಾಯಿ ಮೋಲ್ಡ್ ಅಂತ ಬರುತ್ತೆ, ಅದ್ರೊಳಗಡೆ ಇದನ್ನ ಇಟ್ಬಿಟ್ಟು ಅದ್ರ ಮೇಲೆ ಇದನ್ನಿಟ್ಟು ಇದರೊಳಗಡೆ ಹೂರಣ ತುಂಬಿಟ್ಟು ನಿಧಾನಕ್ಕೆ ಪ್ರೆಸ್ ಮಾಡೋದು, ಎಕ್ಸ್ಟ್ರಾ ಇರೋದನ್ನು ತೆಗೆಯೋದು. ನೋಡಿ, ಇದೇ ಥರ ಎಲ್ಲ ಮಾಡ್ಕೊಳ್ಳೋಣ. ಮಾಡ್ಕೊಂಡಿರೋಂಥ ಕಡುಬುನ ನಾನು ತುಪ್ಪ ಸವರಿದಂತಹ ಕುಕ್ಕರ್ ಪಾತ್ರೆ ಒಳಗಡೆ ಇಡ್ತಾ ಇದ್ದೀನಿ. ಈಗ ಈ ಕಡುಬುನ ನಾವು ಕುಕ್ಕರ್ಲಿಟ್ಟು ಬೇಯಿಸೋಣ. ಕುಕ್ಕರ್ ಪಾತ್ರೆಗೆ ನೀರು ಹಾಕಿದ್ದೀನಿ. ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಅದರೊಳಗಡೆ ಮಾಡಿರುವಂತಹ ಈ ಕಡುಬು ಇಟ್ಬಿಟ್ಟು ಮುಚ್ಚಿ ವಿಸಿಲ್ ಹಾಕ್ದೇನೆ ಎಂಟರಿಂದ ಹತ್ತು ನಿಮಿಷ ಬೇಯಿಸೋಣ ಇದನ್ನು. ನಾನಿಲ್ಲಿ ಆರರಿಂದ ಎಂಟು ನಿಮಿಷಗಳ ಕಾಲ ಬೇಯಿಸಿದ್ದೀನಿ. ಆಫ್ ಮಾಡಿ ಎರಡು ನಿಮಿಷ ಹಾಗೆ ಬಿಟ್ಟಿದ್ದೀನಿ. ಈಗ ಸಿಹಿ ಅಬೆ ಕಡುಬು ಹೇಗಿದೆ ನೋಡ್ಕೊಳ್ಳೋಣ. ಕಡುಬು ಚೆನ್ನಾಗಿ ಬೆಂದಿದೆ. ಇದನ್ನ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತೀನಿ. ಕಣಕಾಗೆ ಒಂದು ಕಪ್ನಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಾಕೋಣ. ಚಿಟಿಕೆ ಉಪ್ಪು ಹಾಕೋಬೇಕಾಗುತ್ತೆ. ಒಂದು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕ್ಕೋಬೇಕು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನೊಂದ್ಸಲ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಗಟ್ಟಿಯಾದ ಪೂರಿ ಹಿಟ್ಟಿನ ಅದಕ್ಕೆ ಇದನ್ನ ಕಲಿಸ್ಕೋಬೇಕಾಗತ್ತೆ. ಗಟ್ಟಿಯಾಗಿರಬೇಕು ಹಿಟ್ಟು.
ನೋಡಿ, ಈಗಿಟ್ಟು ಕಲಸಿದಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಮೇಲೆಯಿಂದ ಮೇಲೆಯಿಂದ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆನೂ ಹಚ್ಕೊಳ್ಳೋಣ. ನಂತರ ಮುಚ್ಚಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ನೆನೆಯೋಕೆ ಬಿಡೋಣ. ಹೂರಣಕ್ಕೆ ಒಂದು ಕಪ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನ ತೊಳೆದ್ಬಿಟ್ಟು ಹತ್ತು ನಿಮಿಷಗಳ ಕಾಲ ನೆನೆಸ್ಬೇಕಾಗತ್ತೆ. ಸೊ ನಾನಿಲ್ಲಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಈಗ ಇದನ್ನ ಬೇಯಕ್ಕೆ ಇಟ್ಕೊಳ್ಳೋಣ. ತೊಗರಿಬೇಳೆನ ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೋಬೇಕಾಗತ್ತೆ. ಬೇ ಈಗ ಒಂದು ಹತ್ತು ನಿಮಿಷ ಬೇಯಿಸಿದ್ದೀನಿ. ನೋಡಿ, ಇಷ್ಟು ಬೇಯ್ದಿದೆ. ಇನ್ನೂ ಒಂದು ನಿಮಿಷ ಬೇಯಿಸೋಣ. ಇದಕ್ಕೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಹೂರಣ ಗಟ್ಟಿಯಾಗಿರೋ ನೋಡೋಣ. ನೋಡಿ, ಬೇಳೆ ಇಷ್ಟು ಬೆಂದರೆ ಸಾಕು. ಗೊತ್ತಾಗ್ತಾ ಇದೆಯಾ? ಇಷ್ಟು ಬೆಂದರೆ ಸಾಕು. ಈಗ ಒಲೆ ಆಫ್ ಮಾಡಿಕೊಂಡು ನೀರನ್ನ ಶೋಧಿಸ್ಕೋಬೇಕಾಗತ್ತೆ. ಶೋಧಿಸ್ಕೊಳ್ಳೋಣ. ಒಂದು ಪಾತ್ರೆ ಮೇಲೆ ನಾನು ಜರಡಿ ಇಟ್ಕೊಂಡಿದ್ದೀನಿ. ಈ ಥರ ಬೆಂದಿರುವಂತಹ ಈ ಬೇಳೆನ ಇದರಲ್ಲಿ ಶೋಧಿಸ್ಕೋಬೇಕಾಗತ್ತೆ. ನೋಡಿ, ನೀರು ಪೂರ್ತಿಯಾಗಿ ಹೋಗಬೇಕು. ಸ್ವಲ್ಪ ಈ ಥರ ಪ್ರೆಸ್ ಮಾಡೋದ್ರಿಂದ ಎಕ್ಸ್ಟ್ರಾ ನೀರಿದ್ರೂ ಹೋಗ್ಬಿಡುತ್ತೆ. ನೋಡಿ, ಇದು ನೀರೆಲ್ಲ ಹೋಗಿದೆ. ಈ ಬೇಳೆನ ತಿರ್ಗಾ ಇದೇ ಪಾತ್ರೆಗೆ ಹಾಕೋಣ. ಬೇಯಿಸಿಟ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಹಾಕೋಣ. ಈ ಬೇಳೆಗೆನೆ ಒಂದು ಕಪ್ಪು ಬೇಳೆಗೆ ಒಂದು ಕಪ್ನಷ್ಟು ಕುಟ್ಟಿರುವಂತಹ ಬೆಲ್ಲ ಹಾಕೋಣ. ಏಲಕ್ಕಿ ಪುಡಿ ಹಾಕೋಣ. ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಚೆನ್ನಾಗಿ ಕಲಸಿದಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಣ. ನುಣ್ಣಗೆ ರುಬ್ಕೋಬೇಕು. ಬಿಸಿ ಇರುವಾಗಲೇ ಬೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಈಗ ಮಿಕ್ಕಿರುವಂತಹ ಈ ಕಟ್ನಿಂದ ನೀವು ಸಾರು ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಈಗ ಈಗ ಹೂರ್ಣ ರುಬ್ಬಿದಾಗಿದೆ. ಇದನ್ನೊಂದು ಬಟ್ಲಿಗೆ ತಕ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು, ಇಷ್ಟು ಗಟ್ಟಿಯಾಗಿ ಇರಬೇಕು ಹೂರ್ಣ. ಈಗ ಹೂರ್ಣ ರೆಡಿಯಾಗಿದೆ. ಇದಕ್ಕೊಂದು ತುಪ್ಪದ ಒಗ್ಗರಣೆ ಮಾಡಿ ಒಂದು ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಕಡಾಯಿ. ಅದಕ್ಕೆ ಅರ್ಧ ಸ್ಪೂನಷ್ಟು ತುಪ್ಪ ಹಾಕೋಣ. ಸ್ವಲ್ಪ ಒಂದು ಸ್ಪೂನಷ್ಟು ಕಟ್ ಮಾಡಿರುವಂತಹ ಗೋಡಂಬಿ ಹಾಕೋಣ, ದ್ರಾಕ್ಷಿ ಹಾಕೋಣ. ನಂತರ ಇದಕ್ಕೆ ಅರ್ಧ ಸ್ಪೂನಷ್ಟು ಗಸಗಸೆ, ಒಂದು ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿನ ಹಾಕೋಣ. ಇದನ್ನು ಸ್ವಲ್ಪ ಹುರ್ಕೊಂಡು ಈಗಿದು ಹುರಿದಿದ್ದಾಗಿದೆ. ಇದನ್ನು ಹೂರ್ಣದ ಹೂರ್ಣಕ್ಕೆ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಣಕ ಈಗ ನೆಂದಿದಾಗಿದೆ. ಇದನ್ನು ಸ್ವಲ್ಪ ನಾದ್ಕೋಬೇಕಾ ಸ್ವಲ್ಪ ಈಗ ಇದನ್ನು ಮಣೆ ಮೇಲೆ ಇಟ್ಬಿಟ್ಟು ಕುಟ್ಕೊಳ್ಳೋಣ. ನಾನು ಮಣೆ ತೊಗೊಂಡಿದ್ದೀನಿ, ಲಟ್ಸೋ ಮಣೆ. ಅದ್ರ ಮೇಲೆ ಕಲಸಿರುವಂತಹ ಈ ಹಿಟ್ಟನ್ನ ಇಡಬೇಕು. ಸ್ವಲ್ಪ ಲತ್ತಣಿಕೆ ಸಹಾಯದಿಂದ ಈ ಥರ ಕುಟ್ಟಬೇಕು. ರವೆ ಬಳಸಿದ್ರಿಂದ ಈ ಪ್ರೊಸೀಜರ್ ಮಾಡಬೇಕಾಗುತ್ತೆ. ರವೆ ಸ್ವಲ್ಪ ಸಾಫ್ಟಾಗಿ ನೀಟಾಗಿ ಬರುತ್ತೆ. ಫೋಲ್ಡ್ ಮಾಡ್ತಾ ಫೋಲ್ಡ್ ಮಾಡ್ತಾ ಈ ಥರ ಕುಟ್ಟಬೇಕು. ನೋಡಿ, ಈಗ ಒಂದು ಐದು ನಿಮಿಷ ಚೆನ್ನಾಗಿ ಕುಟ್ಟಿದ್ದಾಗಿದೆ. ಇದನ್ನು ಸ್ವಲ್ಪ ಈ ಥರ ರೋಲ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಬಿಟ್ಟು ಇದೇ ಬೌಲಿಗೆ ಹಾಕಿ ಒದ್ದೆ ಬಟ್ಟೆಯಿಂದ ಮುಚ್ಚಿಟ್ಕೋಬೇಕಾಗುತ್ತೆ. ಹಿಟ್ಟು ಒಣಗದೇ ಇರಲಿ ಅಂತೇಳಿ ಒದ್ದೆ ಬಟ್ಟೆ ಮುಚ್ಚಿಡಬೇಕು. ಈಗ ಕಡುಬು ಮಾಡೋಣ. ಮಣೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇದನ್ನು ಎಣ್ಣೆ ಹಾಕ್ಬಿಟ್ಟು ಲಟ್ಸ್ಕೋಬೇಕಾಗತ್ತೆ. ಒಂದು ಚಿಕ್ಕ ಉಳ್ಳೆ ಮಾಡ್ಕೊಂಡಿದ್ವಲ್ಲ, ಅದನ್ನು ತಗೋಣ. ತೆಳುವಾಗಿ ಪೂರಿ ಲಟ್ಸ್ಕೋಬೇಕಾಗತ್ತೆ. ನೋಡಿ, ಇದೇ ಥರ ಇನ್ನೊಂದೆರಡು ಲಟ್ಸ್ಕೊಳ್ಳೋಣ. ನೋಡಿ, ಒಂದು ನಾಲ್ಕನ್ನ ಲಟ್ಸ್ಕೊಂಡಿದ್ದಾಗಿದೆ. ಇದ್ರ ಮಧ್ಯೆನೇ ಮಾಡಿರುವಂತಹ ಹೂರ್ಣ ಇಟ್ಕೋಬೇಕಾಗುತ್ತೆ. ಹೂರ್ಣನ ಸ್ವಲ್ಪ ಈ ಶೇಪಲ್ಲಿ ಮಾಡಿಕೊಂಡು ಇಟ್ಕೋಬೇಕು. ನಿಮಗೆ ದೊಡ್ಡದು ಬೇಕು ಅಂದರೆ ಜಾಸ್ತಿ ಹಾಕೋ, ದೊಡ್ಡ ಮಾಡ್ಕೊಂಡು ಜಾಸ್ತಿ ಇಟ್ಕೋಬೋದು. ಚಿಕ್ಕ ಚಿಕ್ಕದು ಬೇಕಂದರೆ ಚಿಕ್ಕ ಚಿಕ್ಕದು ಕೂಡ ಮಾಡ್ಕೋಬೋದು. ನಂತರ ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಾ? ಈ ಥರ ಜಾಯಿನ್ ಮಾಡಿಕೊಂಡು ಮುರುಗೆ ಥರ ಹಾಕ್ಕೋಬೇಕಾಗುತ್ತೆ. ಮುರುಗೆ ಅಂತ ಹೇಳ್ತೀವಿ ಇದಕ್ಕೆ, ಮುರುಗಿ ಹಾಕೋದು ಅಂತ ಹೇಳ್ತೀವಿ. ಈ ಥರ ಫೋಲ್ಡ್ ಮಾಡೋದು, ಪ್ರೆಸ್ ಮಾಡೋದು, ಫೋಲ್ಡ್ ಮಾಡೋದು, ಪ್ರೆಸ್ ಮಾಡೋದು. ನೋಡಿ, ಹೀಗೆ ಬರುತ್ತೆ. ನಾನು ತೋರಿಸ್ತೀನಿ. ಇದನ್ನು ಈ ಥರ ಪ್ರೆಸ್ ಮಾಡ್ಕೊಳ್ಳೋದು, ಎಡ್ಜಸ್ನ ಎಡ್ಜಸ್ನ ಪ್ರೆಸ್ ಮಾಡ್ಕೊಳ್ಳೋದು, ತಗೊಳ್ಳೋದು, ಪ್ರೆಸ್ ಮಾಡೋದು, ಫೋಲ್ಡ್ ಮಾಡೋದು, ಪ್ರೆಸ್ ಮಾಡೋದು, ಫೋಲ್ಡ್ ಮಾಡೋದು. ಗೊತ್ತಾಗ್ತಾ ಇದೆಯಾ?
ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಮಾಡೋದ್ರಿಂದ. ಕೊನೆ ಭಾಗನ ಈ ಥರ ಟ್ವಿಸ್ಟ್ ಮಾಡಬೇಕು. ಈಗ ಇದನ್ನು ಎಣ್ಣೆಲಿ ಕರಿಬೇಕಾಗತ್ತೆ. ಈಗ ಆಲ್ರೆಡಿ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ, ಕರಿಯೋ. ಈಗ ಮಾಡಿರುವಂತಹ ಕಡುಬನ್ನ ಇದರಲ್ಲೇ ಹಾಕೋಣ. ಮೇಲೆಯಿಂದ ಸ್ವಲ್ಪ ಈ ಥರ ಎಣ್ಣೆ ಹಾಕ್ತಾ ಇದ್ದರೆ ಎರಡೂ ಕಡೆ ಚೆನ್ನಾಗಿ ಆಗುತ್ತೆ. ಈಗ ತಿರುಗಿಸ್ಬಿಟ್ಟು ಆ ಕಡೆ ಭಾಗನೂ ಸ್ವಲ್ಪ ಹೊಂಬಣ್ಣ ಬರೋಕ್ಕೆ ಬಿಡೋಣ. ತಾನೆ ಇವಾಗ ಇದು ರೆಡಿಯಾಗಿದೆ, ತೆಗಿಯೋಣ. ಈಗ ಇದೇ ಥರ ಮಿಕ್ಕ ಕರಿಗಡುಬನ್ನೆಲ್ಲ ಮಾಡ್ಕೊಳ್ಳೋಣ.
ಎರಡು ಬಗೆಯ ಕಡುಬು ಸಿದ್ಧವಾಗಿದೆ. ನೀವು ಮಾಡ್ಕೊಳ್ಳಿ. ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ನಮಗೆ ಸಪೋರ್ಟ್ ಮಾಡಿ. Thank you.